ಮಣ್ ಮಾಡೋಕ್ಕಿಂತ ಮೊದಲು ಅವನು ಮಣ್ಣು ಮಾಡ್ಬೇಕಿತ್ತು ಅಂದ್ರೆ ನಾವು ಹಿಂದೂಗಳ ಪ್ರೂವ್ ಮಾಡ್ಬೋದಿತ್ತು.
ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ನೀಚ, ಪಾಪಿ, ಹೇಡಿ, ದ್ರೋಹಿ, ಕ್ರೂರಿ ಇದೆಲ್ಲ ಮಾತುಗಳು ಕೇಳಿ ಬರ್ತಾ ಇರೋದು ಫಯಾಜ್ ಅವ್ರಿಗೆ. ಫಯಾಜನನ್ನು ಗಲ್ಲಿಗೇರಿಸಬೇಕು, ಕೊಚ್ಚ ಹಾಕಬೇಕು, ಈ ರೀತಿಯಾದಂಥ ಆಕ್ರೋಶದ ಧ್ವನಿಗಳು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಆದರೆ ಈಗ ತಂದೆಯ ಮಾತುಗಳು ಒಂದಿಷ್ಟು ಅಸಹಾಯಕತೆಯನ್ನು ಮೂಡಿಸ್ತಾ ಇರ್ತಕ್ಕಂಥದ್ದು. ಇಡೀ ದೇಶವೇ ತಲೆ ಎತ್ತಿ ನೋಡುವಂತಹ ಮಗನನ್ನು ನಾನು ಸೈನಿಕನನ್ನಾಗಿ ಮಾಡಬೇಕು ಅಂತ ಒಂದು ದೊಡ್ಡ ಕನಸು ಕಂಡವರು ತಂದೆಯವರು. ತಂದೆಯವ್ರ ಕಣ್ಣೀರನ್ನ ನೋಡ್ತಾ ಇದ್ದರೆ ನಿಜಕ್ಕೂ ಕೂಡ ಪೋಷಕರಿಗೆ ಈ ಥರದ ಮಕ್ಕಳು ಹುಟ್ಟಲೇಬಾರ್ದು ಅಂತ ಅನಿಸ್ಬಿಡುತ್ತೆ. ಹುಟ್ಟುತ್ತಾ ಇರಬೇಕಾದ್ರೆ ಆ ಮಗನನ್ನು ಹೊಸಕ್ಕೆ ಹಾಕಿಬಿಡ್ಬೇಕು ಅನಿಸುತ್ತೆ. ತಂದೆಯ ಕನಸು ನೋಡ್ರಿ, ಎಂತಹ ದೊಡ್ಡ ಕನಸನ್ನು ಕಂಡವರು. ಇತ್ತೀಚಿನ ಈ ಘಟನೆ ಅಂತೂ ಒಬ್ಬ ತಂದೆ ತಾಯಿಗಳು ಸರಿಯಾಗಿ ಪಾಠ ಕಲಿಯಬೇಕಾದ ಪರಿಸ್ಥಿತಿ ಬಂದಿರತಕ್ಕಂಥದ್ದು. ಮಕ್ಕಳ ಕನಸನ್ನು ನೋಡಿ, ಮಕ್ಕಳ ಯಶಸ್ಸನ್ನು ನೋಡಿ, ಮಕ್ಕಳ ಸಾಧನೆಯನ್ನು ನೋಡಿ ಅಪ್ಪಂದರು ಸಮಾಜದ ಮುಂದೆ ತಲೆ ಎತ್ತಿ ಓಡಾಡುವಂತಾಗಬೇಕಾದ್ರೆ ಈತ ಮಾಡಿರ್ತಕ್ಕಂಥ ಕೃತ್ಯವನ್ನು ನೋಡಿದಾಗ ತಂದೆ ತಾಯಿಯಂದರು ಸಮಾಜದ ಮುಂದೆ ತಲೆ ತಗ್ಗಿಸಬೇಕಾದ ಪರಿಸ್ಥಿತಿ ಬಂದಿದೆ. ಮಗನ ಬಗ್ಗೆ ಎಂತಹ ದೊಡ್ಡ ಕನಸು ಕಂಡವರು ಇದೇ ಬಾಬಾ ಸಾಹೇಬ್ ತಂದೆಯವರು. ಈಗ ಮಾಧ್ಯಮಗಳ ಮುಂದೆ ಕಣ್ಣೀರು ಇಡ್ತಾ ಇದ್ರಂತೂ ಅದನ್ನು ನೋಡಲಿಕ್ಕೆ ಆಗೋದಿಲ್ಲ, ಸಹಿಸ್ಕೊಳ್ಳಿಕ್ಕೂ ಆಗೋದಿಲ್ಲ. ಆದರೆ ಫಯಾಜ್ ಏನೋ ಕೊಲೆ ಮಾಡಿ ಈಗ ಪೊಲೀಸರ ಬಂಧನದಲ್ಲಿದ್ದಾನೆ. ಆದರೆ ಮುಂದಿನ ಪರಿಸ್ಥಿತಿ, ಪೋಷಕರ ಪರಿಸ್ಥಿತಿಯು ಕೂಡ ಯಾವ ರೀತಿ ಆಗುತ್ತೆ ಅನ್ನೋದು. ಪೋಷಕರು ಭಯಗೊಳ್ತಾರೆ. ಇಸ್ಲಾಂ ಮಕ್ಕಳ ಜೊತೆ ಗೆಳೆತನ ಮಾಡಬೇಡಿ ಅಂತ ಹೇಳಿ ಕಿವಿ ಮಾತನ್ನು ತುಂಬೋದಾಗ್ಬಿಡುತ್ತೆ. ಸರ್ವಧರ್ಮ ಸಮನ್ವಯತೆಯಿಂದ ಇರೋ ರಾಷ್ಟ್ರ ಭಾರತ, ನಾವೆಲ್ಲರೂ ಒಂದೇ, ಒಗ್ಗಟ್ಟಾಗಿರಬೇಕು, ನಾವೆಲ್ಲರೂ ಜೊತೆ ಜೊತೆಯಾಗಿ ಬಾಳಬೇಕು ಅಂತ. ಮುಸಲ್ಮಾನರಿಗೆ ಪ್ರತ್ಯೇಕ ಶಾಲಾ ಕಾಲೇಜುಗಳನ್ನು ತೆರೆಯೋದಕ್ಕಾಗೋದಿಲ್ಲ ರೀ, ಎಲ್ಲರೂ ಒಗ್ಗಟ್ಟಾಗಿರಬೇಕು. ಈ ರೀತಿಯ ಮನಸ್ಥಿತಿರುವ ವಿದ್ಯಾರ್ಥಿಗಳು ಈ ರೀತಿಯ ಕೃತ್ಯಗಳನ್ನು ಮಾಡಿದಾಗ ಪೋಷಕರ ಮನಸ್ಥಿತಿಯು ಈ ರೀತಿಯಾಗಿ ಬದಲಾಗುತ್ತೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಎಸ್, ಈಗ ಮಾಧ್ಯಮಗಳ ಮುಂದೆ ಬಂದು ಬಾಬಾ ಸಾಹೇಬ್ ಅವರು ಮಾತನಾಡಿರ್ತಕ್ಕಂಥದ್ದು ಜೊತೆಗೆ ತಂದೆಯ ಮಾತುಗಳನ್ನು ಕೇಳಿದಾಗ ಯಾವ ತಂದೆ ಈ ರೀತಿಯಾಗಿ ಮಾತನಾಡ್ತಾನ್ರಿ, ಅದು ಈಗಿನ ಕಾಲದಲ್ಲಿ ಮಗನನ್ನು ನೀವು ಗಲ್ಲಿಗೇರಿಸ್ರಿ, ಕೊಚ್ಚಾಕಿ ಏನಾದರೂ ಮಾಡಿ, ಆದರೆ ಆತನನ್ನು ನೀವು ಕೊಟ್ಟ ಶಿಕ್ಷೆ ಇನ್ನೊಬ್ಬರಿಗೆ ಪಾಠವಾಗಬೇಕು ಅಂತ ಅಳುತ್ತಾ ಬಿಕ್ಕಿ ಬಿಕ್ಕಿ ಹೇಳ್ತಾರೆ. ಅಂದರೆ ಪೋಷಕರಿಗೆ ಯಾವ ರೀತಿಯಾದಂಥ ಮನಸ್ಥಿತಿ ಮಗನ ಮೇಲೆ ಬಂದಿರಬೇಕು ಅಂತ. ಎಸ್, ಏನಾಯಿತು ಘಟನೆ, ಯಾಕೆ ತಂದೆಯವರು ಈ ರೀತಿಯಾದಂಥ ಮಾತುಗಳನ್ನು ಆಡಿದ್ರು? ಇಡೀ ರಾಜ್ಯ ಅಲ್ಲ, ಇಡೀ ದೇಶ ಈಗಾಗಲೇ ಈ ವಿಚಾರದ ಬಗ್ಗೆ ಚರ್ಚೆ ಮಾಡ್ತಾ ಇದೆ. ಈ ವಿಚಾರದ ಬಗ್ಗೆ ಬಹಳಷ್ಟು ಮಾತುಕತೆಯನ್ನು ಶುರು ಮಾಡಿಕೊಂಡಿದೆ. ಏನು ಮಾಡಬೇಕು ಇವನನ್ನು, ಯಾವ ರೀತಿಯಾದಂಥ ಶಿಕ್ಷೆ ಕೊಡಬೇಕು, ಇದೊಂದು ಪಾಠವಾಗಬೇಕು ಅಂತ. ನಿರ್ಭಯ ಹತ್ಯೆಯಿಂದ ಹಿಡಿದು ಇಲ್ಲಿಯವರೆಗೂ ಈ ಥರದ ಅನೇಕ ಘಟನೆಗಳು ಕೂಡ ಬಂದಿದ್ದಾವೆ. ಇದನ್ನು ಆಗಲೇ ಈಗ ನಾವು ಲವ್ ಜಿಹಾದ್ ಅನ್ನೋ ಪಟ್ಟಿಯನ್ನು ಕಟ್ಟಿ ಮತ್ತೊಂದು ಕಡೆ ಇದನ್ನು ಕೇಸನ್ನು ಹೋಲಿಸಿದ್ದೇವೆ. ಅದಾದ್ರ ಜೊತೆಗೆ ಈಗ ಒಂದಿಷ್ಟು ಫೋಟೋ ಮತ್ತು ರೀಲ್ಸ್ಗಳು ವೈರಲ್ ಆಗ್ತಾ ಇರೋದು ಸೋಷಿಯಲ್ ಮೀಡಿಯಾಗಳಲ್ಲಿ ಬಹಳಷ್ಟು ಚರ್ಚೆಯನ್ನು ಹುಟ್ಟಾಕಿರ್ತಕ್ಕಂಥದ್ದು. ಮೊದಲೇ ಅವರಿಬ್ಬರು ಲವರ್ಸ್ ಅಲ್ರಿ, ಮೊದಲೇ ಅವರಿಬ್ಬರು ಹುಡುಗಿ ಯಾಕೆ ಒಪ್ಕೋಬೇಕಿತ್ತು, ಮುಸಲ್ಮಾನ್ ಹುಡುಗ ಅಂದಾಗ ಮೊದಲೇ ರಿಜೆಕ್ಟ್ ಮಾಡಬೇಕಿತ್ತು. ಇವೆಲ್ಲ ಚರ್ಚೆಗಳು ಪರವಾಗಿ ವಿರೋಧವಾಗಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಎಸ್, ಅವರಿಬ್ಬರದು ಎಷ್ಟೇ ವರ್ಷದ ಸ್ನೇಹವಾಗಿರಲಿ ಅಥವಾ ಜೊತೆಗೆ ಸುತ್ತಾಡಿರಲಿ, ಪ್ರೀತಿಯೇ ಇರಲಿ, ಬಟ್ ಆದರೆ ಹುಡುಗ ಈಗ ಮಾಡಿರ್ತಕ್ಕಂಥ ಹೀನ ಕೃತ್ಯ ಇದೆಯಲ್ಲ, ಅದನ್ನು ಯಾರು ಸಹಿಸ್ಕೊಳ್ಳಿಕ್ಕಾಗತ್ತೆ? ಬಟ್ ತಂದೆ ಆಡಿರೋ ಮಾತುಗಳೇನು, ಈಗಿರೋ ರೀಲ್ಸ್ಗಳು, ಫೋಟೋಸ್ಗಳು ಅದು ನಿಜವಾ ಸತ್ಯವಾ ಫೇಕಾ ಎಲ್ಲದಕ್ಕೂ ತಂದೆಯೇ ಕೂಡ ಉತ್ತರ ಕೊಟ್ಟಿದ್ದಾರೆ. ಈಗಾಗಲೇ ಅವ್ರ ಕುಟುಂಬ 6 ವರ್ಷದಿಂದ ತಂದೆಯಿಂದ ದೂರ ಆಗಿದೆ. ಮಗನೂ ಕೂಡ ಜೊತೆಗಿಲ್ಲ, ಹೆಂಡತಿಯೂ ಕೂಡ ಜೊತೆಗಿಲ್ಲ. ಇದೇ ಮುನವಳ್ಳಿಯಲ್ಲಿ ತಂದೆ ಮಾತನಾಡಿರ್ತಕ್ಕಂಥ ಮಾತುಗಳು ಇಡೀ ದೇಶವೇ ಮೆಚ್ಚತಕ್ಕಂಥ ಮಾತುಗಳನ್ನು ಆಡಿರ್ತಕ್ಕಂಥದ್ದು. 2 ವರ್ಷದಿಂದ ಈ ಫಯಾಜ್ ಅನ್ನೋನು ಕೂಡ ಜೊತೆಗಿಲ್ವಂತೆ. ತಂದೆಯ ಜೊತೆ ಕೋಪ ಮಾಡಿಕೊಂಡು ಜಗಳ ಆಡಿಕೊಂಡು ಇದೇ ಪ್ರೀತಿಯ ಕಾಲದಲ್ಲಿ ದೂರಾಗಿದ್ದಾನೆ, ತಾಯಿಯ ಜೊತೆಗಿದ್ದಾನೆ. ಅವಾಗಿವಾಗ ತಂದೆಗೆ ಬಾಬಾ ಸಾಹೇಬ್ಗೆ ಫೋನ್ ಮಾಡಿ ದುಡ್ಡು ಬೇಕಾದಾಗ ಹಣಕ್ಕೆ ಮಾತ್ರ ಕೇಳ್ತಾ ಇದ್ದ, ಅವನ ನನ್ನ ನಡುವೆ ಯಾವುದು ಮಾತುಕತೆ ಇಲ್ಲ ಅಂತ. ಕಳೆದ 3 ತಿಂಗಳಿಂದ ಫೋನ್ ಮಾಡಿದ್ರೂ ಪಿಕ್ ಮಾಡ್ತಾ ಇರಲಿಲ್ಲಂತೆ ಇದೇ ಫಯಾಜ್ ತಂದೆಗೆ. ತಂದೆ ಅನೇಕ ಬಾರಿ ಪ್ರೀತಿಯಿಂದ ಮಾಡಿದ್ದಿದೆ, ಕೇವಲ ಹಣಕ್ಕೋಸ್ಕರ ನನಗೆ ಮಾಡ್ತೀಯಲ್ಲ, ಕೇವಲ ದುಡ್ಡಿಗೋಸ್ಕರ ಮಾಡ್ತೀಯಲ್ಲ ಅಂತೇಳಿ ಪ್ರೀತಿಯಿಂದ ಕರೆ ಮಾಡಿದಾಗಲೂ ಕೂಡ ಇದೇ ಹುಡುಗಿಯನ್ನು ಮದುವೆ ಮಾಡಿಕೊಡು ಅಂತ ಕೇಳಿದ್ದಕ್ಕೆ ಮುನಿಸ್ಕೊಂಡು 3 ತಿಂಗಳಿಂದ ಮಾತನಾಡ್ತಾ ಇರಲಿಲ್ವಂತೆ. ನೀವು ಆ ಫೋಟೋಸ್ಗಳಾಗೆ ನೋಡಿದಾಗೆ ಗೊತ್ತಾಗುತ್ತೆ ಆ ಹುಡುಗ ಹೇಗೆ ಹ್ಯಾಂಡ್ಸಮ್ ಆಗಿದ್ದ ಅಂತ. ಇದೇ ತಂದೆ ಕನ್ಸು ಕಂಡಿದ್ದು ಮಗ ಸೈನಿಕನನ್ನಾಗಿ ಮಾಡಬೇಕು ಅಂತ, ಬಾಡಿ ಬಿಲ್ಡ್ ಮಾಡ್ತಾ ಇದ್ನಂತೆ, ದೇಶ ಕಾಯಬೇಕು ಅಂತ. ಬಟ್ ಮಾಡಿರ್ತಕ್ಕಂಥ ಕೃತ್ಯ ಇದೆಯಲ್ಲ, ದೇಶ ಸೈನಿಕನಾಗೋ ಕನಸೆಲ್ಲಿ, ಈ ರೀತಿಯ ಮಾಡ್ತಕ್ಕಂಥ ಕೃತ್ಯಗಳು ಎಲ್ಲಿ? ಜೊತೆಗೆ ತಂದೆ ಮಾತನಾಡಿರ್ತಕ್ಕಂಥದ್ದು, ಜೊತೆಗೆ ಈ ಫೋಟೋಸ್ಗಳಿಗೆ ಒಂದು ಕನ್ಫರ್ಮೇಷನನ್ನು ಕೂಡ ಕೊಟ್ಟಿದ್ದಾರೆ. ಲವ್ ಅಫೇರ್ ಇತ್ತು, ಬಟ್ ಆದರೆ ನಾನೇ ಭಾಳಷ್ಟು ಸರಿ ಹೇಳಿದ್ದೆ, ಅವ್ರ ತಂದೆ ಧರ್ಮ ಗುರುಗಳು, ನಾವು ಇದನ್ನು ಒಪ್ಪೋದಿಲ್ಲ, ನೀವು ಲವ್ ಮಾಡೋದು ಬೇಡ, ಅವ್ರನ್ನ ಮದುವೆ ಮಾಡಿಕೊಡೋದು ಬೇಡ ಅಂತ ಹೇಳಿ ತಂದೆ ಅನೇಕ ಬಾರಿ ಒತ್ತಿ ಒತ್ತಿ ಮಗನಿಗೆ ಬುದ್ಧಿವಾದ ಹೇಳಿದ್ದು ಇದೆ. ಅದೇ ಕಾಲಕ್ಕೆ ತಂದೆಯ ಜೊತೆ ಜಗಳವನ್ನು ಕೂಡ ಮಗ ಫಯಾಜ್ ಆಡ್ತಾ ಇದ್ನಂತೆ. ಜೊತೆಗೆ ಹಿರೇಮಠ, ನಿರಂಜನ್ ಹಿರೇಮಠ ತಂದೆ, ಹುಡುಗಿಯ ತಂದೆ neha hirematt ತಂದೆ ಕಳೆದ ಒಂದು 6-7 ತಿಂಗಳ ಹಿಂದೆ ಒಂದು 2 ಬಾರಿ ಫೋನನ್ನು ಮಾಡಿ ತಂದೆಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರಂತೆ. ನಿನ್ನ ಮಗ ಈ ರೀತಿಯ ಮಾಡ್ತಿದ್ದಾನೆ, ಅವನಿಗೆ ಬುದ್ಧಿವಾದ ಹೇಳು, ಈ ರೀತಿಯಾಗಿ ಆಗೋದಿಲ್ಲ, ಈ ಮದುವೆಗಳು ಅವೆಲ್ಲ ಇವು ನಡೀದೇ ಇರೋ ಕತೆ, ಮೊದಲೇ ನಮ್ಮ ಧರ್ಮ ಮತ್ತು ನಿಮ್ಮ ಧರ್ಮಗಳು ಬೇರೆ, ಸಮಾಜ ಒಪ್ಪೋದಿಲ್ಲ, ನಮ್ಮ ಕುಟುಂಬ ಒಪ್ಪೋದಿಲ್ಲ ಅಂಥೇಳಿ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರಂತೆ. ಬಾಬಾ ಸಾಹೇಬ್ಗೆ ಇದೇ ಹಿರೇಮಠ್ ಫ್ಯಾಮಿಲಿಯ ಬಗ್ಗೆ, neha hirematt ಬಗ್ಗೆ, ನಿರಂಜನ್ ಹಿರೇಮಠ್ ಬಗ್ಗೆ ಬಹಳಷ್ಟು ಗೌರವ ಇದೆ, ಪ್ರೀತಿ ಇದೆ, ವಿಶ್ವಾಸವಿದೆ. ಜೊತೆಗೆ ಆ ಫೋಟೋಸ್ಗಳು ನಿಜಕ್ಕೂ ಸತ್ಯ. ಅವರಿಬ್ಬರ ಮಧ್ಯೆ ಲವ್ ಅಫೇರ್ ಇತ್ತು, ಮೊದಲಿಗೆಲ್ಲ ಪ್ರೀತಿಯನ್ನು ಮಾಡ್ತಾಯಿದ್ರು. ಅದಕ್ಕಾಗಿಯೇ ತನ್ನ ಮಗ ಮದುವೆ ಮಾಡಿಕೊಡು ಅಂತ ನನ್ನ ಹತ್ರ ಪೀಡಿಸ್ತಾ ಇದ್ದ. ಬಟ್ ಇದ್ಯಾವುದೂ ಕೂಡ ಆಗದೇ ಇರೋ ಮಾತು ಅಂತ ಹೇಳಿ ಭಾಳಷ್ಟು ಬುದ್ಧಿವಾದ ಹೇಳಿದ್ದಾರೆ. ಈಗ ಕೊಲೆ ಎಸಗಿದಾಗ ಆತನ ಮುಖಚರ್ಯೆಯನ್ನು ನೋಡಿ, ಜೊತೆಗೆ ಆ neha hirematt ಜೊತೆಗಿದ್ದಾಗ ತೆಗೆಸ್ಕೊಂಡಿರೋ ಫೋಟೋಗಳನ್ನು ನೋಡಿ ಅಜಗಜಾಂತರ ವ್ಯತ್ಯಾಸವಿದೆ. ಪ್ರೀತಿಯ ಸುಮ್ಮನೆ ಕೂಪದಲ್ಲಿ ಬಿದ್ದು ಆ ವ್ಯಕ್ತಿ ಆಗಿರ್ತಕ್ಕಂಥ ಪರಿಸ್ಥಿತಿ ಇದೆಯಲ್ಲ, ಅದು ನಿಜಕ್ಕೂ ಘನಘೋರ ಅನಿಸುತ್ತೆ. ಅವನೇ ತನ್ನ ಪಾಡಿಗೆ ತಾನೇ ಏನೋ ಯೋಚನೆಗಳನ್ನು ಮಾಡಿ ಅವಳು ಒಪ್ಪಲೇಬೇಕು, ಅವಳನ್ನು ಮದುವೆ ಆಗ್ತೀನಿ, ನಾನು ಒಪ್ಪಿಸೇ ಬಿಡ್ತೀನಿ, ಬಲವಂತವಾಗಿ ಒಪ್ಪಿಸಿ ಅವಳ ಜೊತೆ ಜೀವನವನ್ನು ಮಾಡ್ತೀನಿ ಅಂತ ಹೇಳಿ ತನ್ನದೇ ಆದ ಶೈಲಿಯಲ್ಲಿ ಯೋಚನೆ ಮಾಡ್ಕೋತಾ ಈ ಚಿಂತಾಕ್ರಾಂತನಾಗಿ ಚಿಂತೆಗೆ ಬಿದ್ದು ಆಗಿರ್ತಕ್ಕಂಥ ಪರಿಸ್ಥಿತಿ, ತಲೆಯಲ್ಲಿ ಕೆಟ್ಟ ಕೆಟ್ಟ ಹುಳುಗಳನ್ನು ಹಾಕ್ಕೊಂಡು ಈ ರೀತಿಯಾಗಿ ಕೆಟ್ಟದಾಗಿ ಆಲೋಚನೆ ಮಾಡಿರ್ತಕ್ಕಂಥದ್ದು ಫಯಾಜ್. ಎಸ್, ತಂದೆಯ ಮಾತುಗಳು ಇಡೀ ಸಮಾಜವೇ ಒಪ್ಪುವ ರೀತಿಯಲ್ಲಿ ಮಾತನಾಡಿರ್ತಕ್ಕಂಥದ್ದು. ಮಗನನ್ನು ಗಲ್ಲಿಗೇರಿಸೋದ್ರಿಂದ ಆ ತಂದೆಗೆ ಯಾವುದೇ ಪಶ್ಚಾತ್ತಾಪವಾಗಲಿ ಇಲ್ಲ, ಪಾಪ ಪ್ರಜ್ಞೆ ಆಗಲಿ ಇಲ್ಲ. ಯಾಕೆ ಅಂದರೆ ಮಗ ಮಾಡಿರ್ತಕ್ಕಂಥ ತಪ್ಪು ಅಂಥದ್ದು. ಅದೇ ಮಗಳು ಆಗಿರೋ ಪರಿಸ್ಥಿತಿ ನನ್ನ ಮಗಳಿಗೂ ಆಗ್ಬೋದು, ಅವಳು ನನ್ನ ಮಗಳಿದ್ದಂತೆ. ಹಾಗಾಗಿ ಆತನಿಗೆ ನೀವು ಯಾವ ಶಿಕ್ಷೆ ಕೊಟ್ಟರೂ ತಪ್ಪಿಲ್ಲ, ನನ್ನ ಮಗನಿಗೆ ಯಾವ ಶಿಕ್ಷೆ ಕೊಟ್ಟರೂ ತಪ್ಪಿಲ್ಲ, ನೀವು ನಾನು ನಿರಾಯಾಸವಾಗಿ ನಿರಾಳವಾಗಿ ಮನಸ್ಫೂರ್ತಿಯಾಗಿ ಒಪ್ಕೊಳ್ತೀನಿ ಅಂತ. ಜೊತೆಗೆ ಆ ಮುನವಳ್ಳಿ ಇದೆಯಲ್ಲ, ಮುನವಳ್ಳಿ ಜನತೆ, ಅದು ನನ್ನ ಕರ್ಮಭೂಮಿ, ನಾನು ಹುಟ್ಟಿರ್ತಕ್ಕಂಥ ಧರ್ಮಭೂಮಿ, ಅದು ನನಗೆ ಪ್ರೀತಿ ಗೌರವ ಎಲ್ಲವನ್ನೂ ಈ ಜನತೆ ಕೊಟ್ಟಿದ್ದಾರೆ. ಆದರೆ ನನ್ನ ಮಗ ಈ ಜನರ ಮುಂದೆ ನನ್ನನ್ನು ತಲೆ ತಗ್ಗಿಸುವ ಕೆಲಸ ಮಾಡಿದ್ದಾನೆ ಅಂತ ತಂದೆ ಗೋಳಿಡ್ತಾ ಕಣ್ಣೀರಿಡ್ತಾ ಮಾತನಾಡ್ತಾರೆ. ಅಂದರೆ ಮಕ್ಕಳು ತಂದೆಗೆ ತಂದುಕೊಟ್ಟಂಥ ಕೀರ್ತಿಯನ್ನು ಇದು ನೆನೆದ್ರೆ ನಿಜಕ್ಕೂ ಕೂಡ ಬೇಜಾರಾಗುತ್ತೆ. ಅದೇನೇ ಇರಲಿ, ಬಟ್ ಈ ಸಮಾಜದ ಮುಂದೆ ತಲೆ ತಗ್ಗಿಸ್ಬೇಕಾದ ಪರಿಸ್ಥಿತಿ ತಂದೆ ತಾಯಿಗಳಿಗೆ ಬರಬಾರ್ದಿತ್ತು ಅನ್ನೋದೇ ಬಹಳಷ್ಟು ವಿಪರ್ಯಾಸ. ತಂದೆ ಆಡಿರ್ತಕ್ಕಂಥ ಮಾತುಗಳು ಸದ್ಯ ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಆಗ್ತಾ ಇರ್ತಕ್ಕಂಥ ಚರ್ಚೆ, ಆ ಫೋಟೋಸ್ಗಳು, ರೀಲ್ಸ್ಗಳು ಇವೆಲ್ಲದಕ್ಕೂ ಕೂಡ ಕ್ಲಾರಿಟಿ ಕೊಟ್ಟಿದ್ದಾರೆ ತಂದೆಯವರು. ಬಟ್ ಆದರೆ ಅವರಿಬ್ಬರ ಪ್ರೀತಿಯ ಬಗ್ಗೆ ಚರ್ಚೆ ಮಾಡಿ ಕೂರ್ತಾ ಇರೋ ಸಮಯವಲ್ಲ. ಜೊತೆಗೆ ಅವರು ಪ್ರೀತಿ ಮಾಡೋ ವಯಸ್ಸು ಇದೆಯಲ್ಲ, ಅದು ತುಂಬ ಚಿಕ್ಕದು. ಆಗಿನ ಸಮಯದಲ್ಲಿ ತೆಗೆದುಕೊಳ್ಳೋ ನಿರ್ಧಾರ, ಧರ್ಮ, ಜಾತಿ ಇದ್ಯಾವುದು ಕೂಡ ಆ ವಿದ್ಯಾರ್ಥಿಗಳಿಗೆ ಗೊತ್ತಿರೋದಿಲ್ಲ. ಬಟ್ ಆದರೆ ನಾವು ವಿದ್ಯಾರ್ಥಿಗಳಿಗೆ ಕಲಿಸಬೇಕಾದ, ಯುವಕರಿಗೆ ಕಲಿಸಬೇಕಾದ ನೀತಿ ಪಾಠಗಳಿದೆಯಲ್ಲ, ಅದು ಬದಲಾಗಬೇಕು. ಜೊತೆಗೆ ಆ ವ್ಯಕ್ತಿ ಮಾಡಿರ್ತಕ್ಕಂಥ ಕೃತ್ಯಕ್ಕೆ ಸರಿಯಾದ ಶಿಕ್ಷೆ ಆಗಬೇಕು, ಅದು ಕಾನೂನಿನ ರೀತಿಯಲ್ಲಿ. ಅದಕ್ಕೋಸ್ಕರವೇ ಹೋರಾಟ ನಡೀತಾ ಇರೋದು. ಈಗ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸವನ್ನು ಯಾರೂ ಕೂಡ ಮಾಡಬಾರ್ದು. ಆ ಫೋಟೋಸ್ಗಳನ್ನು ಹಿಡ್ಕೊಂಡು neha ವಿರುದ್ಧವಾಗಿ ಮಾತನಾಡೋ ಕೆಲಸಗಳು ಕೂಡ ಮಾಡಬಾರ್ದು. ಬಟ್ ಕೆಲವೊಂದು ಕಡೆ ಅಸಹಾಯಕ ಅಂತ ಕೆಲವೊಬ್ಬರಿಗೆ ಅಂತ ಅನಿಸುತ್ತೆ. ಪ್ರೀತಿಯ ಬಲೆಯಲ್ಲಿ ಬೀಳಿಸಿ ಅವನನ್ನು ಕೆಟ್ಟವನನ್ನಾಗಿ ಮಾಡಿಬಿಟ್ಲು, ಅವಳು ಕೆಟ್ಟವಳು ಅನ್ನೋ ಮಾತುಗಳು ಕೂಡ ಕೆಲವೊಂದು ನೀಚ ವ್ಯಕ್ತಿಗಳಿಂದ ಕೇಳಿ ಬಂದರೂ ಕೂಡ ಅದನ್ನು ನಾವು ಪರಾಮರ್ಶೆ ಮಾಡಬೇಕಾಗತ್ತೆ, ವಿಮರ್ಶೆ ಮಾಡಬೇಕಾಗತ್ತೆ. ಅಲ್ಟಿಮೇಟಾಗಿ ಫೈನಲಿ ಹುಡುಗ ಮಾಡಿರೋ ಕೆಲಸ ಎಂಥದ್ದು ಅಂತ ಯೋಚನೆ ಮಾಡಬೇಕಾಗತ್ತೆ. ಸಮಾಜಕ್ಕೆ ಮಾದರಿ ಆಗಬೇಕು. ಈ ಥರದ ಪ್ರಕರಣಗಳಿಂದ, ಈ ಥರದ ಪ್ರಕರಣಗಳಲ್ಲಿ ಆರೋಪಿಗೆ ಕೊಡೋ ಶಿಕ್ಷೆಗಳಿಂದ ಸಮಾಜದಲ್ಲಿ ಮತ್ತೆ ಈ ಥರದ ಘಟನೆಗಳು ಮರುಕಳಿಸದಂತೆ ನೋಡ್ಕೊಳ್ಬೇಕು.